ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಮ್ಮ ಸಿದ್ದರಾಜು, ನಾನು ಹುಡುಗ ಸಿದ್ದರಾಜು. ಕೊಡ ಕೊಡ, ಹಂಗೆ ಕೊಡ ಸರ್. ಅವನಿಲ್ಲ ಮಹೇಶ.
ಅಲ್ಲೇ ಮಹೇಶ ಬಾರ ಬೇಗ.
ಬಾ ಮಹೇಶ.
ಬಂದ್ಬಿಡು.
ಏ, ನಿಮ್ಮ ಮನೆಯವ್ರ ಅವರು ಕುಂತ ನೀನಲ್ಲಿ ಹಂಗಾರ ಶಂಕರಣಿ ಬೇಜಾರ್ ಮಾಡ್ಕೊಬೇಡ. ನೀವು ಜೋಡಿ ಅಲ್ವಾ? ಜೋಡಿ.
ಈಗ ಹಾಕ್ಬಿಡು ದೊಡ್ಡದಾಗದ.
ಈಗ ನೀವು ಇಲ್ಲಿ ಮೇಡಮ್ ಅವ್ರಿಗೆ ನಮ್ಮೂರು ಇವ್ರ ಅತ್ತಿಗೆ. ನಮ್ಮೂರು ಸೊಸೆಗಪ್ಪ. ಈಗ ಇಲ್ಲಿ ನಿಮ್ಮ ಕೈ ಹಿಡಿತಿರ್ತೀವಿ. ಎಕ್ಸೆಲ್ ಆ ಕಡೆ ಇವನು ಇಟ್ಕೊಳ್ಳಿ, ಚೇಂಜ್ ಮಾಡ್ಕೊಳ್ಳಿ. ಗಣೇಶ.
ಓ ಗಣೇಶ.
ಕೊಡಿ ಕೊಟ್ಬಿಡ್ರಿ.
ಹಾ, ತಗೊಳ್ಳಿ, ಇಲ್ಲ ಅಂತ ತೆಗೀರಿ.
ಇವತ್ತು 11, 12, ಫೆಬ್ರವರಿ 11, 12ರಲ್ಲಿ ನಮ್ಮ ಗ್ರಾಮ ದೇವತೆ ತಾಂಡವಪುರ ಗ್ರಾಮ ದೇವತೆಯ ಒಂದು ಜಾತ್ರಾ ಮಹೋತ್ಸವ ಇತ್ತು. ಅದರ ಅಂಗವಾಗಿ ಒಂದು ಇವತ್ತು ಅಭಿನಂದನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಒಂದು ಜಾತ್ರೆ ಸ್ವಚ್ಛವಾಗಿ ಸುಂದರವಾಗಿ ಕಾಣಬೇಕಾದ್ರೆ ಒಂದು ತಿಂಗಳ ಕಾಲ ಎಲ್ಲ ನಮ್ಮ ಪೌರ ಕಾರ್ಮಿಕರ ಪರಿಶ್ರಮ ಆ ಒಂದು ಸುಂದರ ಕಾಣಲಿಕ್ಕೆ ಕಾರಣ ಆಗಿದೆ. ಅದರಿಂದ ನಮ್ಮ ಪಂಚಾಯಿತಿಯ ಎಲ್ಲ ಪೌರ ಕಾರ್ಮಿಕರಿಗೂ ಈ ಒಂದು ಸಂದರ್ಭದಲ್ಲಿ ನಮ್ಮ ತಾಂಡವಪುರದ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ಪಂಚಾಯಿತಿ ಪರವಾಗಿ ಅವ್ರಿಗೊಂದು ಸಣ್ಣ ಅಭಿನಂದನೆ ಕಾರ್ಯಕ್ರಮ ಮತ್ತು ನಮ್ಮ ಸ್ನೇಹಿತ ಸಿದ್ದರಾಜು ಅವರಿಂದ ಒಂದು ಟೀ ಶರ್ಟ್ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದರಿಂದ ಇವತ್ತು ಇದೇ ರೀತಿ ನಮ್ಮ ಸ್ವಚ್ಛತೆ ಏನು ಇವತ್ತು ಈ ವರ್ಷ ಮಾಡಿದ್ದಾರೆ, ಅದೇ ಥರ ಪ್ರತಿ ವರ್ಷವೂ ಕೂಡ ಇನ್ನೂ ಹೆಚ್ಚಿನ ರೀತಿ ಸ್ವಚ್ಛತೆನ ಮಾಡಲಿ ನಮ್ಮ ಪೌರ ಕಾರ್ಮಿಕರು. ಅವ್ರಿಗೆ ನಾವು ಗೌರವದಿಂದ ನಾವು ಗೌರವ ಸಲ್ಲಿಸ್ತೀವಿ. ಮತ್ತು ಇವತ್ತು ತಾಂಡವಪುರ ಯಾವುದೇ ಮೂಲೆ ಮೂಲೆಯಲ್ಲಿ ಸ್ವಚ್ಛತೆ ಕಾರಣ ಸ್ವಚ್ಛತೆಗಿದೆ ಅಂದರೆ ಅದಕ್ಕೆ ಮೂಲ ಮೂಲ ಮೇನ್ ಕಾರಣ ಅಂದರೆ ನಮ್ಮ ಪೌರ ಕಾರ್ಮಿಕರು. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಪೌರ ಕಾರ್ಮಿಕರ ಮುಖ್ಯಸ್ಥಾದ ನಮ್ಮ ಮುರುಗೇಶ್ ಆಗ್ಬೋದು, ಗುರುನಾಥ್ ಆಗ್ಬೋದು, ಹಿರಿಯರಾದ ಮುರುಗೇಶ್ ಆಗ್ಬೋದು, ಎಲ್ರಿಗೂ ಒಂದು ಈ ಸಂದರ್ಭದಲ್ಲಿ ಮಣಿಯವ್ರಿಗೆಲ್ಲ ಅಭಿನಂದನೆ ಹೇಳ್ತಾ ನಾವು ಈ ಒಂದು ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದೀವಿ. ನಮಸ್ಕಾರ. ಪೌರ ಕಾರ್ಮಿಕರು ಇದೇ ರೀತಿ ಸ್ವಚ್ಛತೆ ಕಾರ್ಯಕ್ರಮನ ಪ್ರತಿ ತಿಂಗಳಲ್ಲೂ ಕೂಡ ಪ್ರತಿ ದಿನನೂ ಕೂಡ ಮಾಡಲಿ. ನಮ್ಮ ಊರಿನ ಸ್ವಚ್ಛತೆ ಇಟ್ಟೋದ್ರಿಂದ ಯಾವುದೇ ಸಾಂಕ್ರಾಮಿಕ ಕಾಯಿಲೆಗಳಾಗಲಿ ಬರಲ್ಲ. ಮತ್ತು ಈ ಮೂಲ ಉದ್ದೇಶ ಸ್ವಚ್ಛತೆ. ಸ್ವಚ್ಛತೆ ಇದ್ದರೆ ಯಾವುದೇ ಕಾಯಿಲೆ ಬರಲ್ಲ ಅನ್ನೋದು ಒಂದು ನಮ್ಮ ಮೇನು ಕಾರಣ. ಅದರಿಂದ ಪಂಚಾಯತಿ 4 5 ಊರಿಗೆ ಬರುತ್ತೆ ಪಂಚಾಯತಿಗೆ. ಎಲ್ಲ ಊರಲ್ಲೂ ಎಲ್ಲ ಊರಿನ ಪೌರ ಕಾರ್ಮಿಕರು ಇದ್ದಾರೆ. ಅವರೆಲ್ಲರಿಗೂ ಆಯುಸ್ಸು ಆರೋಗ್ಯ ದೇವ್ರು ಕೊಡಲಿ. ಮುಂದೆ ಇನ್ನೂ ಹೆಚ್ಚಿನ ರೀತಿ ನಮ್ಮ ಪಂಚಾಯತಿಗೆ ಅಭಿವೃದ್ಧಿ ಒಂದು ಸ್ವಚ್ಛತೆಯನ್ನು ಮಾಡಲಿ ಅಂತ ಈ ಒಂದು ಹೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಚಂದ್ರು, ಗ್ರಾಮ ಪಂಚಾಯತ್ ಸದಸ್ಯರು, ತಾಂಡವಪುರ. ಗಣೇಶ.
ಪುರ ಗ್ರಾಮ ಪಂಚಾಯಿತಿಯ ನಮ್ಮಲ್ಲಿ ವಿಶೇಷವಾಗಿ ಈ ಅಗ್ನಿನೇತ್ರಾಂಬ ತಾಯಿಯ ಸೇವೆ ಮಾಡಲಿಕ್ಕೆ ಭಾಳ ದೊಡ್ಡ ಅವಕಾಶ ಸಿಕ್ಕಿದೆ. ಅದರಲ್ಲೂ ಕೂಡ ಪಂಚಾಯಿತಿ ವಿಷಯದಲ್ಲಿ ನಾವು ನಮ್ಮನ್ನು ಗುರುತಿಸಿ ನಮ್ಮ ಗ್ರಾಮ ಪಂಚಾಯಿತಿ ಮೆಂಬರ್ ಆದ ಚಂದ್ರಣ್ಣ ಅವರು ಮತ್ತು ಯಾರು ಸಿದ್ದರಾಜಣ್ಣ ಅವರು ಕೂಡ ಪೌರ ಕಾರ್ಮಿಕರನ್ನ ವಿಶೇಷವಾಗಿ ಗುರುತಿಸಿ ಇವತ್ತು ನಮಗೆಲ್ಲರಿಗೂ ಸನ್ಮಾನ ಮಾಡಿರೋದು ತುಂಬ ಒಂದು ದೊಡ್ಡ ಒಂದು ಇದಾಗಿದೆ. ಅದೇ ರೀತಿ ಇದೇ ಪ್ರೋತ್ಸಾಹ ಗ್ರಾಮ ಪಂಚಾಯತಿ ವತಿಯಿಂದ ಆಗಲಿ, ಗ್ರಾಮಸ್ಥರ ಕಡೆಯಿಂದ ಆಗಲಿ, ಪ್ರತಿಯೊಬ್ಬರು ನಮ್ಗೆ ಇದೇ ರೀತಿ ಪ್ರೋತ್ಸಾಹ ಮಾಡೋದ್ರಿಂದ ನಮ್ಗೆ ಇನ್ನೂ ಜವಾಬ್ದಾರಿ ಜಾಸ್ತಿ ಇರ್ತದೆ. ಅಶುದ್ಧವಾಗಿರ್ತಕ್ಕಂಥದ್ದನ್ನು ಶುದ್ಧ ಮಾಡ್ಲಿಕ್ಕಂತ ನಮ್ಮನ್ನು ಬಂದು ಇದನ್ನ ನೇಮಿಸಿ ನಾವು ತಗೊಂಬಂದು ಇದನ್ನು ಊರಿನ ಗ್ರಾಮನ <clears throat> ಶುಚಿತ್ವ ಮಾಡೋದ್ರ ಮುಖಾಂತರ ಈ ಹಬ್ಬಕ್ಕೆ ವಿಶೇಷವಾಗಿ ನಾವು ಹಬ್ಬದ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣನ ಸ್ವಚ್ಛ ಮಾಡಿರೋದ್ರಲ್ಲಿ ನಾವೆಲ್ಲ ತೇರ್ಗಡೆ ಆಗಿದ್ದೀವಿ. ಅದು ಅಲ್ಲದೆ ಇದೊಂದು ನಾವು ತುಂಬ ಸಂತೋಷವಾದಂಥ ಸುದ್ದಿ. ನಮ್ಮನ್ನು ಗುರುತಿಸಿ ಇದು ವಿಶೇಷವಾಗಿ ಒಂದು ಬಟ್ಟೆಗಳ ಕೊಡುವುದರ ಮುಖಾಂತರ ನಮ್ಮನ್ನು ಉಡುಗೊರೆಯಾಗಿ ಕೊಟ್ಟು ನಮ್ಮನ್ನು ಗುರುತಿಸಿರೋದ್ರಿಂದ ನಮ್ಮೆಲ್ಲರಿಗೂ ತುಂಬ ಖುಷಿಯಾಗಿದೆ. ಇದನ್ನು ಕೊಟ್ಟಂಥ ಚಂದ್ರಣ್ಣ ಅವರು ಮತ್ತು ಸಿದ್ದರಾಜಣ್ಣ ಅವರಿಗೆ ನಮ್ಮ ಪೌರಕಾರ್ಮಿಕರ ವತಿಯಿಂದ ವಿಶೇಷವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ.